ಹಾಯ್, ನಮಸ್ತೆ. I am Mr. Nagaraj Kuduple, an advocate, agriculturist and an artist. So ಇವತ್ತು ಈಗ ಬಂದಿರೋದು ಒಂದು ವಿಶೇಷವಾದಂಥ ಸುದ್ದಿ ನಿಮ್ಮ ಮುಂದೆ. ನಮ್ಮಲ್ಲೇ ಮೊದಲು ಒಂದು ವಿಶೇಷ ಸುದ್ದಿ ಏನಂದರೆ, ಈ ಒಬ್ಬ ಕಪಂಗಿ ಇದ್ನಲ್ಲ, ಚಿಂಪಾಂಜಿ, ಕರೇ ಇವನು ಗೊರಿಲ್ಲ, ಕಪ್ಪು ಗೊರಿಲ್ಲ ಅಂತ ಒಂದು ಬಿಜಾಪುರದಿತ್ತು. ಆ ಕಪ್ಪು ಗೊರಿಲ್ಲ ನಕಲಿ ಪತ್ರಕರ್ತ, ಅವನ ಬಗ್ಗೆ ಒಂದು ವಿಶೇಷ ವರದಿ ಇದೆ, ಬರ್ರಿ ನೋಡ್ಕೊಂಬರ್ರಿ. ಫೋನ್ ಎತ್ತಂಗಲ್ಲ, ಫೋನ್ ಮಾಡ್ರಿ ಎತ್ತಂಗಲ್ಲ. ಒಂದು ವಿಶೇಷ ವರದಿ ಇದೆ ನೋಡ್ರಿ. ಯೂಟ್ಯೂಬ್ ಶಕ್ತಿ ಕುಮಾರ್ ಮೇಲೆ ಕೇಸು.
जिस नंबर से आप संपर्क करना चाहते हैं वह अभी स्विच ऑफ है। कृपया कुछ समय पश्चात।
ನೋಡ್ರಿ, ಅವ್ನ ನಂಬರ್ ಮಾಡಿ ಫೋನ್ ಮಾಡಿರ ಎತ್ತಾಗ್ತಾ ಇರಲ್ಲ ಅವ.
Is currently switched off. Please try.
Switch off ಮಾಡ್ಕೊಂಡ ನೋಡ್ರಿ ನಂಬರ್. ನೀವ ಹೊಡೆದು ನೋಡ್ರಿ ಬೇಕಾರೆ ಅವ್ನ ನಂಬರ್ 9972895215.
प्रयत्निಸಿ. जिस नंबर से आप संपर्क करना चाहते हैं वह अभी स्विच्ड ऑफ है। कृपया कुछ समय पश्चात प्रयास करें। The number you are calling is currently switched off.
Shakti Kumar switched off. ಪೊಲೀಸರಿಗೆ ಹೆದರಿ ಓಡೋಗಿದ್ದಾನೆ. ಯೂಟ್ಯೂಬ್ ಶಕ್ತಿ ಕುಮಾರ್ ಮೇಲೆ ಕೇಸು. ಯೂಟ್ಯೂಬ್ ಪತ್ರಕರ್ತ, ನಕಲಿ ಪತ್ರಕರ್ತ ಶಕ್ತಿ ಕುಮಾರ್ ಮೇಲೆ ಬ್ಲ್ಯಾಕ್ ಮೇಲ್ ಕೇಸು. ಓ, ಅಲ್ಲಿ ಹೂನಡಗಲಿ ಸಾಯಂಕಾಲ 6 ಗಂಟೆಗೆ ಇದ್ದಾರೆ ಪ್ರೋಗ್ರಾಮು. ನಾನು ಬರ್ತಾ ಇದ್ದೇನೆ. ಹೂನಡಗಲಿ 6 ಗಂಟೆಗೆ ನಾನು ಬರ್ತಾ ಇದ್ದೇನೆ ಅಲ್ಲಿಗೆ. ಅಲ್ಲಿ ರಂಗಭಾರತಿ ಇದೆಯಲ್ಲ, ಆ ಸ್ಟೇಜ್ನಲ್ಲಿದ್ದಾರೆ. ಸೊ ನೋಡ್ರಿ, ಇವನಿಗೆ ಫೋನ್ ಮಾಡಿದ್ರೆ ಫೋನ್ ತೊಗೊಳ್ತಾ ಇಲ್ಲ ಅವನು. ನೋಡ್ರಿ, ಇವನ ನಂಬರಿಗೆ ಈಗ ಮತ್ತೊಮ್ಮೆ ಫೋನ್ ಮಾಡ್ತಾನೆ.
ಇರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ. ದಯವಿಟ್ಟು ನಂತರ ಪ್ರಯತ್ನಿಸಿ.
जिस नंबर से आप संपर्क करना चाहते हैं वह अभी स्विच्ड ऑफ है। कृपया कुछ समय पश्चात प्रयास करें। The number you are calling is currently switched off. Please try later.
ಹಾಂ, ಹೌದ್ರಿ, ಇವತ್ತೇ ಬರ್ತಿದ್ದೀನಿ. 6 ಗಂಟೆಗೆ ಪ್ರೋಗ್ರಾಮ್ ಇದ್ದಾವೆ. ಸೊ ಇವನು ಎಲ್ಲರನ್ನೂ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ. ಅಲ್ಲಿ ನಿಡಗುಂದಿ ಮಾಸ್ತರ್ಗಳನ್ನ ಬ್ಲ್ಯಾಕ್ ಮೇಲ್ ಮಾಡಿ 1.5 ಲಕ್ಷದಿಂದ 2 ಲಕ್ಷ ರೂಪಾಯಿ ಲಂಚ ಕೇಳಿದ್ದಾನೆ. ಪತ್ರಕರ್ತರು ಹಂಗೆ ಲಂಚ ತೊಗೊಳಂಗಿಲ್ಲ. ಯಾಕಂದರೆ ಪತ್ರಕರ್ತರ ಇದು ಬ್ಲ್ಯಾಕ್ ಮೇಲ್ ರೀ, black ಮೇಲು, cheating, extortion, non bailable offence, sessions ಟ್ರಯಲ್ನಾಗ anticipatory bale ಹಾಕ್ಯಂಡನಂತ. ಅದಕ್ಕೆ ಓಡೋಗ್ಯಾನ, ಹೆದರಿ ಓಡೋಗ್ಯಾನ. ಶಕ್ತಿ ಕುಮಾರ್ ಅಂದ್ರೆ ಯಾರು ಅಂದ್ರೆ ಬಿಜಾಪುರದನ್ರಿ, ನಕಲಿ ಪತ್ರಕರ್ತ. ಎಲ್ಲರಿಗೂ ಬೈತದ್ದ ಈ ಇದ್ರಾಗ ಎಲ್ಲರಿಗೂ ಬೈದಾನವ. ಹೋಗಿ ಜಿ ಟಿವಿದರ್ಗೂ ಹೋಗಿ ಧಮಕಿ ಹಾಕಿ ಬಂದಾನ. ಜಿ ಟಿವಿದಾಗ ಬಂದು ಹೋಗಿ ಜಗಳ ಮಾಡಿ ಬಂದದಾನ. ಎಲ್ಲ RTOಗಳು, ಅಧಿಕಾರಿಗಳು, ಏನಪ್ಪ ಈ ಇವರು ಉಣ್ಣಾಕ ಕೊಡ್ತಾರಲ್ಲ ಪಾಪ, ಆ ಇವರು ಸಾಲಿ ಹುಡುಗರು. ಈಗ ಸಾಲಿ ಹುಡುಗರು ಪಾಲಕರ ಡೊನೇಷನ್ ಕೊಟ್ರಿ. ಗುರುಗಳೇ, ನಿಮ್ಮ ಅಭಿಮಾನಿ ನಾನು, ನಿಮ್ಮ ಬೆಂಬಲಕ್ಕೆ ನಾವಿದ್ದೀವಿ. Thank you Harshavardhan. ನಿಮ್ಮ ನಂಬರ್ ಸೆಂಡ್ ಮಾಡಿ ಸರ್. ನಮ್ಮ ದಾವಣಗೆರೆಗೆ ಬನ್ನಿ ಸರ್. ಈಗ ಅವನಿಗೆ ಇದು ಜಾಮೀನು ಸಿಕ್ಕಿಲ್ಲ, ಜಾಮೀನು ಸಿಕ್ಕಿಲ್ಲ, ಪೊಲೀಸರು ಒಳ ಹಾಕ್ತಾರಂತೇಳಿ ನಿಡಗುಂದಿಯ ಜನ ಕೇಸ್ ಹಾಕಿದ್ದಾರೆ. ರೊಕ್ಕ ಕೇಳಿದ್ದಕ್ಕೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಕ್ಕೆ. ಮತ್ತು ಭಾಳ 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 ಅದವರು. ನನಗೂ ಬ್ಲ್ಯಾಕ್ ಮೇಲ್ ಮಾಡಿ ನನಗೂ ರೊಕ್ಕ ಕೇಳಕ್ಕೆ ಬಂದದ್ದ. CD ಬಿಡ್ತಾನೆ, ಅದನ್ನು ಬಿಡ್ತಾನೆ, ಇದನ್ನು ಬಿಡ್ತಾನೆ. ಅದು ಏನು ಕಟ್ಟಿಗೆ ಬಾಯ ಆದ್ರೆ ಒಡೆದು ಹೋಗಿತ್ತು. ಸಂವಿಧಾನ ಇಲ್ಲ, ಕಾನೂನಿಲ್ಲ, ಏನಿಲ್ಲ, ಓದೇ ಇಲ್ಲ. ಮಕ್ಕಳನ್ನ ಹೊಸ ಸಾಲಿಗೆ ಹೋಗಿ ಅದಾಯ್ತಾ ಇದಾಯ್ತಾ ಅಂತೇಳಿ ಪೊಲೀಸ್ ನೈತಿಕ ಪೊಲೀಸ್ಗಿರಿ ಮಾಡಕ್ಕೆ ಹೋಗ್ಯಾನ. ಪೊಲೀಸರು ಕೋಲ್ ಹೆಡ್ತಾರ ಅಂತೇಳಿ ಪೊಲೀಸರು ಕಾರ್ಪುಡಿ ಹಚ್ಚಿ ಕೋಲ್ ಹೆಡ್ತಾರ ಅಂತ ಗೊತ್ತಿರಿ ಅವನಿಗೆ, ಹೆದರಿ ಬಿಟ್ಟು ಓಡೋಗ್ಯಾನ ಅಂತಾರೆ. ಭಾಳ ಮಂದಿ ಅದಾರೆ, ಭಾಳ ಮಂದಿ ಅದಾರ ಅಂತಾರೆ. ಮಾಮೂಲು ಹಚ್ಚಿ ಪೊಲೀಸ್ ಅಧಿಕಾರಿಗಳು ಆಮೇಲೆ ಸರ್ಕಾರಿ ಅಧಿಕಾರಿಗಳನ್ನ ಹೆದರಿಸಿ ಕಪ್ಪ ಕಾಣಿಕೆ ಇಸ್ಕೊಳೋದ ಟೀಮ್ಗಳು ಅದಾವೆ. ಅವನ್ನ ಅಷ್ಟೇ ಅಲ್ಲ, ಅವ್ನ ಹಿಂದೆ ಬಂದಾರ ಅವ್ರನ್ನೂ ಒದ್ದೊಳ ಹಾಕ್ಬೇಕು. ಅವನ್ನೂ ಒದ್ದೊಳ ಹಾಕ್ಬೇಕ್ರಿ. ಅವ್ನ ಟೀಮ್ನಾಗ ಭಾಳ ಮಂದಿ ಅದಾರ ಅಂತಾರೆ, ಗುಂಡಾಗಳು ಒಂದು 8-10 ಮಂದಿ ಅದಾರ. ಅವ್ರು ಯಾರ್ಯಾರೋ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿ ಒದ್ದು ಒಳ ಹಾಕ್ರಿ. ಅದು ಸಮಾಜ ಘಾತಕ ಅವನು, ಸಮಾಜ ಘಾತಕ ಅವನು. ಬಿಜಾಪುರದಾಗ ಬಿಜಾಪುರದ ಮಂದಿಗೆ ಹೆಸರು ಕೆಡಿಸ್ತಾನ ಅಂದಿದ್ದೆ ನೋಡ್ರಿ. ಈಗ FIR ಆಗಿ ಪೊಲೀಸ್ ಹುಡ್ಕಕ್ಕೆ ಕುಂತಾರ. ಈಗ ಇದನ್ನ FIR ಆಗಿದೆ, ಹುಡ್ಕಾಕತ್ತಾರ. ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲ ಹೊಕ್ಕಂಡನ, ಎಲ್ಲ ಹೊಕ್ಕೊಂಡು ಅದಾನ. ಬಾರಲಿ ಈಗ ಮಾತಾಡಲಿ ಲೇ ಕರೆ ಚಿಂಪಾಂಜಿ ಶಕ್ತಿ ಅಲ್ಲೇ ನಾ ಹೇಳ್ತಾನೆ, ಹೇಳ್ತಾನೆ ಬೇಡಪ್ಪ ಅಷ್ಟು ಸ್ಪೀಡ್ ಓಡಬೇಡ, ಒಳ್ಳೇದಲ್ಲ ಒಳ್ಳೇದಲ್ಲ ಅಂತ ಹೇಳ್ತಾನೆ ರೀ. ಬರೀ ಇದಾತ ಒಂದು, ಬರೀ ಇದ ಹೊಲಸು. ಯಾವ ಸಮಾಜ ಮುಖಿ ಇಲ್ಲ, ಎಂಥದ್ದು ಇಲ್ಲ, ಏನಲ್ಲ. ತಾನೇ ದುಡ್ಡು ಮಾಡ್ಕೊಳಕ್ಕೆ ಅರ್ಜೆಂಟ್ ಅರ್ಜೆಂಟ್ ದುಡ್ಡು ಮಾಡ್ಕೊಳಕ್ರಿ. ಅವ್ರು ಇವ್ರನ್ನ ಹೆದರಿಸೆಲ್ಲ ಕಾರ್ ತೊಗೊಂಡಾನ, ಡ್ರೆಸ್ ತೊಗೊಂಡಾನ, ಎಲ್ಲ ಮಾಡ್ಕೊಂಡಾನ, ಆ ಮನೆ ಕಟ್ಕೊಂಡಾನ. ಈಗ ಒಂದು ದೊಡ್ಡದು ಬಂಗ್ಲೆ ಮಾಡ್ಕೋಬೇಕಾಯ್ತಿ, MLA election ನಿಂದಿರ್ಬೇಕಾಯ್ತಿ. ಈಗ ಈ MLA ಆದ ಅಂದ್ರೆ ದೇಶನ ಲೂಟಿ ಮಾಡೋ ಮಗ ಇವನು. ಅದಕ್ಕೆ ಬಿಜಾಪುರದಿಂದ ಒದ್ದು ಓಡಿಸಿ ಗಡಿಪಾರು ಮಾಡ್ರಿ ಅವನ್ನ. ಗಡಿಪಾರು ಮಾಡ್ತೀರಿ ಅಂತೇಳಿ ತಿಳ್ಕೊಂಡಿದ್ದಾನೆ. ಜೈ ಹಿಂದ್, ಜೈ ಕರ್ನಾಟಕ. ಅದ ಬಿಜಾಪುರ ಶಕ್ತಿಕುಮಾರ್ ಕುಮ್ನಾಳ ಏನು ಬಿಜಾಪುರ ಸುದ್ದಿ ಅಂತೇಳಿ, ಕರ್ನಾಟಕ ಸುದ್ದಿ ನಂಬರ್ 1 ಅಂತೇಳಿ ನಕಲಿ ಫೇಸ್ಬುಕ್ ಮಾಡ್ಕೊಂಡಾನ. ಫೇಸ್ಬುಕ್ ಅವ ಐಡಿ ನಕಲಿ ರೀ. ಅದರ ನಂಬರ್ ಈಗ ಹಾಕ್ಯಾನ ನೋಡ್ರಿ, ಈಗ ನಂಬರ್ ಹಾಕ್ಯಾನಿ. ಅವನು ಬರೇ ನಕಲಿ ಇದು ಮಾಡ್ತಾ ಇದ್ದಾನೆ. ಅದಕ್ಕೆ ಅವನ ಮೇಲೆ ಕ್ರಮ ತಗೊಳ್ರಿ. ಜೈ ಹಿಂದ್, ಜೈ ಕರ್ನಾಟಕ.